ಲಿಖಿತ ದಾವಣಗೆರೆಯಿಂದ ಅಂತ. ಲಿಖಿತ ಅವರೇ, ನಿಮ್ಮ ಸಮಸ್ಯೆ ಏನು ಅಂತ ತಿಳ್ಕೊಳ್ಳೋಣ. ನಮಸ್ಕಾರ ವೈದ್ಯರೇ, ನಾನು ಲಿಖಿತ ಅಂತ ದಾವಣಗೆರೆಯವರು. ನಾನು BCom ಓದುತ್ತಿದ್ದೇನೆ. ನನ್ನ ವಯಸ್ಸು ಬಂದು 22 ವರ್ಷ. ನನಗೆ ಆಗಾಗ ಎದೆಯಲ್ಲಿ ಉರಿ ಕಾಣಿಸಿಕೊಳ್ಳುತ್ತಿದೆ. ಇದಕ್ಕೆ ಕಾರಣ ಏನು ಎಂಬುದನ್ನು ಗೊತ್ತಿಲ್ಲ. ಊಟ ಮಾಡಿದ ನಂತರ ಎದೆಯಲ್ಲಿ ಉರಿ ಬರುತ್ತಿರುತ್ತದೆ. ನಂತರ ಮಲಗುವಾಗ ಎದೆಯಲ್ಲಿ ಉರಿ ಆಗುತ್ತದೆ. ಸ್ವಲ್ಪ ಬಿಸಿನೀರು ಕುಡಿದಾಗ ಸರಿ ಹೋಗುತ್ತದೆ. ಮತ್ತೆ ಬೆಳಗ್ಗೆ ಆದ ರೀತಿ ಉರಿ ಕಾಣಿಸಿಕೊಳ್ಳುತ್ತದೆ. ಇದರಿಂದ ಬಹಳ ಕಷ್ಟಪಡುತ್ತಿದ್ದೇನೆ. ದಯವಿಟ್ಟು ಇದಕ್ಕೆ ಪರಿಹಾರವನ್ನು ತಿಳಿಸ್ಕೊಡಿ. ನೋಡಿ ಲಿಖಿತ ಅವರೇ, ನಿಮಗೆ ಎದೆಯಲ್ಲಿ ಉರಿ ಬರ್ತಕ್ಕಂಥದ್ದು ಏನು ಅಂದರೆ, ಕೆಲವರಿಗೆ ಗ್ಯಾಸ್ಟ್ರಿಕ್ ಇದ್ದರು ಅಥವಾ ಪಿತ್ತ ವಿಪರೀತ ಆದರೂ ಎದೆಯಲ್ಲಿ ಉರಿ ಬರುತ್ತೆ, ಹುಲಿ ತೇಗು ಬರ್ತಾ ಇರ್ತದೆ. ಪಿತ್ತ ಅಧಿಕವಾದಾಗ ಏನಾಗುತ್ತಂದರೆ, ಹುಲಿ ಹುಲಿ ತೇಗು ಬರ್ದಾಗ ಆ ಪಿತ್ತದ ರಸ ಅಂತ ಕರಿತೀವಿ, ಪಿತ್ತ ರಸ ಅಂತ, ಅದು ಗಂಟ್ಲವರೆಗೂ ಬಂದಾಗ ಉರಿ ಬರುತ್ತೆ. ಅದೇ ಎದೆಯಲ್ಲೇ ಉಳ್ಕೊಂಡ್ರೂ ಉರಿ ಬರುತ್ತೆ. ಈ ಥರ ಪಿತ್ತ ಅಧಿಕ ಯಾಕಾಯಿತು ಅಂತಂದರೆ, ಮನೆಯಲ್ಲಿ ಯಾರೇ ವ್ಯಕ್ತಿಗಳು ನೋಡಿ, ರಾತ್ರಿ ದೋಸೆ ಹಿಟ್ಟಾಗಲಿ ಇಡ್ಲಿ ಹಿಟ್ಟಾಗಲಿ ರುಬ್ಬಿರ್ತಾರೆ. ಬೆಳಗ್ಗೆ ಏನು ಮಾಡ್ತಾರೆ ಅಂದರೆ, ಒಂದು ಸರಿ ಊಟ ಮಾಡ್ತಾರೆ, ದೋಸೆನ ಇಡ್ಲಿನ ತಿಂತಾರೆ. ಅದನ್ನು ತಗೊಂಡಾಗ ಹಂಗೆ ಸ್ಟಾಕ್ ಮಡಗ್ತಾರೆ. ಸ್ಟಾಕ್ ಮಡಗ್ಬಿಟ್ಟು ಮಧ್ಯಾಹ್ನ ಆಗಬಹುದು ಮತ್ತು ಸಂಜೆ ಆಗಬಹುದು, ಅದನ್ನು ದೋಸೆ ಆಗಲಿ ಇಡ್ಲಿ ಆಗಲಿ ಮಾಡ್ಕೊಂಡು ತಿಂತಾರೆ. ಅಥವಾ ಅದನ್ನು ಹಂಗೆ ಇಟ್ಕೊಂಡು ಸ್ಟಾಕು ನಾಳೆ ಬೆಳಗ್ಗೆವರೆಗೂ ಇಟ್ಕೊಂಡಿರ್ತಾರೆ. ಆಗ ಆ ಥರ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಈ ನಂಜು ಅನ್ನೋದು ಕರಿತೀವಿ, ಹುಲಿ ಪದಾರ್ಥಗಳು ಅತಿ ಹೆಚ್ಚಾಗಿದಾದಾಗ ಸರಿಯಾಗಿ ಡೈಜೆಷನ್ ಆಗದೆ ನಮಗೆ ಎದೆಯಲ್ಲಿ ಉರಿ ಬರೋ ಚಾನ್ಸಸ್ ಇದೆ. ತದನಂತರ ಇನ್ನು ಕೆಲವರಿಗೆ ಗ್ಯಾಸ್ಟ್ರಿಕ್ ಓವರ್ ಆಗಿದ್ದರು ಈ ಥರ ಉರಿ ಬರ್ತಾ ಇರ್ತದೆ, ಹುಲಿ ತೇಗ್ ಬರ್ತದೆ. ಇಲ್ಲಿ ಗ್ಯಾಸ್ ಹೊಟ್ಟೆ ಜಾಸ್ತಿ ಆದಾಗ ಏನಾಗುತ್ತೆ, ನಾವು ಶ್ವಾಸ ನಿಶ್ವಾಸಗಳು ಆಡಬೇಕಾದ್ರೆ ಆ ಶ್ವಾಸ ಜೊತೆಗೆ ಉರಿ ಬರ್ತಾ ಇರ್ತದೆ, ಇಲ್ಲಿ ಸೇರಿದಾಗ ಅದೂ ಬರ್ತದೆ. ಇನ್ನು ಕೆಲವರಿಗೆ ಚಲನವಾತ ಅಂತ ಕರಿತೀವಿ, ಮೈಯೆಲ್ಲ ಓಡಾಡ್ತಾ ಇರ್ತದೆ. ಅವ್ರು ಅನ್ಕೊಂಡಿರ್ತಾರೆ ಗ್ಯಾಸ್ಟ್ರಿಕ್ಕಿಂದ ಬಂದಿರ್ತದೆ ಅಂತ ಕೆಲವ್ರು ಅನ್ಕೊಂತಾರೆ. ಗ್ಯಾಸ್ಟ್ರಿಕ್ಕಿಂದ ಬರೋದೆಲ್ಲ. ಕೆಲವ್ರಿಗೆ ಎದೆ ಹಿಡ್ಕೊಂಡಂಗೆ ಇರ್ತದೆ, ಫ್ಯಾಟಿ ಲಿವರು ಆಗ್ಬೋದು. ಅದನ್ನು ಸೂಕ್ತ ಪರಿಹಾರಗಳು ಯಾವ ಸಮಯಕ್ಕೆ ಏನೇನು ಬೇಕೋ ನೀವು ಡಾಕ್ಟ್ರ್ ವೈದ್ಯರುಗಳ ಕಡೆಯಿಂದ ನೀವು ಸರಿಯಾದ ಮಾಹಿತಿ ಪಡೆದು ಅದನ್ನು ಸರಿ ಮಾಡ್ಕೊಳ್ಳಿ. ಈ ಎದೆ ಉರಿ ಬರ್ತಕ್ಕಂಥ ಅದಕ್ಕೆ ಏನು ಮಾಡಬೇಕು ಅಂತಂದರೆ ನೋಡಿ, ಸ್ವಚ್ಛವಾಗಿರ್ತಕ್ಕಂಥ ಜೀರಿಗೆ ಅಂದರೆ ಫ್ರೆಶ್ ಆಗಿರ್ತಕ್ಕಂಥ ಜೀರಿಗೆನ ಸಣ್ಣ ಉರಿಯಲ್ಲಿ ಹುರಿದು ಬಿಡಿ. ಹುರಿದುಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡ್ಕೊಂಬಿಟ್ಟು ಎತ್ತೊಂದು ಡಬ್ಬದಲ್ಲಿ ಇಟ್ಕೊಳ್ಳಿ. ಮಜ್ಜಿಗೆ ಒಂದು ನೀರು ಮಜ್ಜಿಗೆ ಆಗಿರಬೇಕು. 3 ಭಾಗ ನೀರು, 1 ಭಾಗ ಮೊಸರು. ಇದನ್ನು ಮಿಕ್ಸ್ ಮಾಡಿದ್ರೆ ನೀರು ಮಜ್ಜಿಗೆ ಅಂತ ಕರಿತೀವಿ. ಆ ನೀರು ಮಜ್ಜಿಗೆಗೆ ಒಂದು ಅರ್ಧ ಚಮಚೆಯಷ್ಟು ಈ ಜೀರಿಗೆ ಪುಡಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕನಷ್ಟು ಉಪ್ಪು, ಅಂದರೆ ಜೀರ್ಣಕ್ರಿಯೆ ಸರಿಯಾಗಿ ಇಲ್ಲದೇ ಇರತಕ್ಕಂಥ ಅವರು ಸೈಂಧರ ಲವಣ ಅಂತೇಳಿ ಒಂದು ಅಂಗಡಿಯಲ್ಲಿ ಉಪ್ಪು ಸಿಗುತ್ತೆ, ಸೈಂಧರ ಲವಣ, ಅದನ್ನು ರಾಕ್ ಸಾಲ್ಟ್ ಅಂತಲೂ ಕರೀತಾರೆ. ಅದನ್ನು ರುಚಿಗೆ ತಕ್ಕನಷ್ಟು ತಗೊಬಂದು ಕುಟ್ಟಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಕುಡಿದಾಗ ಜೀರ್ಣಕ್ರಿಯೆನೂ ಸರಿ ಹೋಗುತ್ತೆ. ಮತ್ತು ಈ ಉರಿ ಉರಿ ಬರ್ತಕ್ಕಂಥ ಪಿತ್ತರಸ, ಲಾವಾರಸ, ಪಿತ್ತರಸ ಅಂತ ಕರಿತೀವಿ, ಆ ಪಿತ್ತರಸನೂ ತಣ್ಣಗಾಗ್ತದೆ. ಅದನ್ನು ಅಗ್ನಿಮಾಂದ್ಯ ಅಂತಲೂ ಕರಿತೀವಿ. ಎದೆಯಲ್ಲಿ ಅಗ್ನಿ ಜಾಸ್ತಿ ಆದಾಗ, ಅಂದರೆ ಪಿತ್ತ ಜಾಸ್ತಿ ಆದಾಗ ಆ ಥರ ಉರಿ ಬರುತ್ತೆ. ಅದಕ್ಕೆ ಸೂಕ್ತ ಪರಿಹಾರ ಅಂದರೆ ಈ ಜೀರಿಗೆನ ಮಜ್ಜಿಗೆಗೆ ಬಳಸ್ಕೊಂಡು ಕುಡಿಯೋದ್ರಿಂದ ನಿಮ್ಗೆ ಆ ಸಮಸ್ಯೆ ಪರಿಹಾರ ಆಗ್ತದೆ. ಇದನ್ನು ಪರಿಪೂರ್ಣವಾಗಿ ನೀವು ಪ್ರತಿನಿತ್ಯ ಮಾಡ್ತಾ ಬನ್ನಿ. ಬೆಳಗ್ಗೆಯಿಂದ ಸಾಯಂಕಾಲದ 2 ಟೈಮ್ಸ್ 3 ಟೈಮ್ಸ್ ಕುಡಿತಾ ಬನ್ನಿ, ಆ ಸಮಸ್ಯೆ ಪರಿಹಾರ ಆಗುತ್ತೆ. ಇವತ್ತು ಭಾಳಷ್ಟು ಪತ್ರಗಳು ಬಂದಿದ್ದಾವೆ, ಅದಕ್ಕೆ ಸೂಕ್ತ ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೇನೆ ಮುಂದಿನ ಸಂಚಿಕೆಗಳಲ್ಲಿ ಮತ್ತೆ ನಿಮ್ಮ ಕಡೆಯಿಂದ ಪತ್ರಗಳು ಬಂದಾಗ ಅದಕ್ಕೆ ಸೂಕ್ತ ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಇವತ್ತಿನ ಕಾರ್ಯಕ್ರಮಕ್ಕೆ ನಮಸ್ಕಾರ.